Hi yellariguu, welcome back to my YouTube channel. So yes, ಇವತ್ತು ಆ, ಎದ್ದ ತಕ್ಷಣ ಒಂದು ಇನ್ಸಿಡೆಂಟ್ ಕೇಳ್ಪಟ್ಟೆ, ಅದೇ ಪೈಥಾನ್ ಸ್ಟೋರಿ. ಆ್ಯಂಡ್ ಎಸ್, ನೋಡ್ಕೊಂಡು ಬನ್ನಿ, ಆ, ಏನಂತ ನಿಮಗೆ ಗೊತ್ತಾಗುತ್ತೆ.
ಐತೆ ಅಲ್ಲೇಯ, ಅಲ್ಲೇ ಐತೆ.
ಹಾಂ, ಹೋಯ್ತು, ಅಲ್ಲೇ ಉಂಟು.
ಹೌದಾ?
ಮಂಡೆ ತೋಜುಂಡ
ಮನೆ ಅಲ್ಲಿ
ಯಪ್ಪ,
ಅಲ್ಲೇ ಇಬ್ಳೆ.
ಒಬ್ಬ ದಾದಿ
ಅದ್ರೊಳಗೆ ಕೂತೈತಾ?
ಹಾಂ, ಒಳಗೆ ಕೂತ್ಕೊಂಡಿದ್ದು.
ಶು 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 ಅದು ನೀರು ಹಿಡ್ಕು.
ಆರಾಮಾಗಿ ಕೂತೈತೆ.
ಹಾಂ, ಅದಕ್ಕೆ ಈಗ ಸೆಕೆ ಆಗ್ತದಲ್ಲ, ತಂ
ತಂಪುಡು ಕುಲ್ದಿನ ತಂಪುಡು.
ಆ ತಂಪುಡುಗುಲ್ಲ ನೀರು ನೀರುಂಟತ ಗೋಣಿ ಒತ್ತಡಿಗೆ ಅಂಕನ ಅಂಚ ಲಾಗುಜ
ತಂಪು ಕುಂದಿಲ್ಲ ಆಗಿದ್ದೆವು.
ಅಕಲೆ ರಿಕ್ಸ್ ಅಕಲೆ ಮಡ್
ಬಾರಿ ಮಲ್ಲ, ಬಾರಿ ಮಲ್ಲ, ಅಲ್ಲಿ ಮನೆ
ಅವು ಅಂಚೆ ಎಲ್ಲ ಆಯ್ತು ಕುಲ್ತೀನಿ.
ಮೇಲೆ ಮೇಲೆ
ಮತ್ತೆ ಇಂಚಿನ ಈ ಒಂಜೆ ಗ್ರಡ್ಡ ಬಂತನು ಹೋಗ ಪೋ ಪೋ ಪೋ. ಓ ದೇವರೇ,
ತೆಗೀರಿ ತೆಗೀರಿ ನಮ್ಮ
ಏ ಈರ್ ಮೊಬೈಲ್ ತಂದಿದ್ದಾರಾ?
ಮೊಬೈಲ್ ತಂದಿದ್ಯಾರ?
ಅವರ ಕಡೆ ಬರ ಶೇಷ.
ತೆಗಿ
ನಿಂಗಿಜ್ಜಿದಲ್ಲ ಜೀವನೇ ಮಲ್ಲ ನಿಂಗಿ ನಿಂಗಿಜ್ಜಿ
ನಿಜ.
ಬಾಯಿ ಗಾಯ.
ಗಾಯ ಆತಲ್ಲ. ಇವಾಗ ಸಾವಿದ ನಂದ ಪುನಃ ಓ ಅಂದು ಬಂತಿಲ್ಲ
ತಾಗ್ದನ
ಗೇಟ್ ಮಿನಿ ತಾಗದು ನಾನು ಪಕ್ಕದಲ್ಲಿ ಹೋಗ್ಪುನ.
ಗೇಟ್ ಆತು ಇದಲ್ಲ.
ಅಂಚ ಚರ್ಮ ಬಾರಿ ಗಟ್ಟಿಂಡು ಅಂಚೆ ತಾಗುಜಿ ಬಾಯ್ದವಲ್ಲ ಹೌದಾದ ನಿಂಗ ನಾನು ಪುಚ್ಚ ನಿಂಗ
ಬಾಯ್ದ ಉಲೈ
ಹಾಂ, ನಿಂಗೆ ನಿಂಗೆ.
ದಾದನ ಉಂಡು ಮಾತ್ರ ಆಯ್ತಾ ಬಂಡಿಡು
ಪುಚ್ಚ ನಿಂಗದಿನ
ಓ ಪತ್ತನ ಕ್ಯಾಚ್ ಆನಾಗ
ಬಾಯರಾತುಲಿ.
ಬಾಯ್ದೊಲೆ ತಾಗದ.
ನಿಮ್ಮನ್ನ ನೆಕ್ತಿರ.
ಚೂರು ಅದನ್ನ ಬಾರಿ
ಹ್ಞೂ.
ಓ ಒಂದು
ನೀರಿಡಿತು ಜಾಗನ ಪೆಟ್ಟು ಪೋಯಿ ಕನಕ
ಅಲ್ಲ ಉಂಟು ಅದೇ
ಲೆಪ್ಲೆ ಲೆಪ್ಲೆ ಲತಕ್ಕ.
ಗೋಣಿ ಗೋಣಿ ಉಡ್ಪಲ್
ಗೋಣಿ ಬದ್ಲಿ
ಅದು ದೂರ ಲೆಪ್ಲೆ ಬರ್ಕೊಳ್ಳಿ. ಫಸ್ಟ್ ಮಂಡ್ಯವನ್ನು
ಪಿನಿ.
ಅಂದ್ರೆ ಈರು ಓಪನ್ ಮಾಡ್ಪ್ಲೆ ಖಾಲಿ ಓಪನ್ ಮಾಡ್ತಾನೆ.
ಮಂಡ್ಯವನ್ನು
ಓಂಡು ಅಂತ ಉಂಟು ಇಂಥದಲ್ಲ ಅಂಬಿಜ್ಜಿ ಖಾಲಿ ಸುತ್ತರು ಪಾಡ್ನ ಮಾತ್ರ ನೀರು ಸುಚಿನ
ಇಜ್ಜಾಪ ಸಾರಿ ಚುಚ್ಚು.
ಅಕ್ಕ
ನೂತೆನ್ಪ ಕೂಲಿಪ್ಪುಂಡೆ.
ಅದು ವಿಷಯ ಜಾತ ಸುಚ್ಚು ಆಯ್ತಾ ಕೂಲಿ ಉಲಾಯ್ ಕೂಲಿಗೆ ಆತ.
ವಿಶೇಷ ಜಿ ಐಕೆ ಫಸ್ಟ್ ಕ್ಯಾಚ್ ಮಾಡಿ ಮಂಡೆ ಐತೆ ಪರಿ ಉಂಟು ಕೈ
ಗಾಯ ಗಾಯ ಗಾಯ.
ಎಸ್, ನೋಡಿದ್ರಲ್ವಾ, ಇದನ್ನು ನಾನು ಕ್ಯಾಪ್ಚರ್ ಮಾಡಲಿಲ್ಲ, ನನ್ನ neighbor ಒಬ್ಬರು ಆ ವಿಡಿಯೋ ಮಾಡಿದ್ರು. ಆ್ಯಂಡ್ ನೋಡುವಾಗಲೇ ಒಂಥರ my full ಒಂಥರ ಆಗ್ತಿದೆ. ಆ್ಯಂಡ್ ತುಂಬ ಭಯ ಆಗ್ತಿದೆ, ನಮ್ಮನೇಲೂ ಈ ರೀತಿ ಬರುತ್ತಾ ಅಂತ. ಸೊ ಎಸ್, ಮನೆ ಓನರ್ ಕೂಡ ಇಲ್ಲಿದ್ದಾರೆ. ಆ್ಯಂಡ್ ಅವ್ರಿಗೂ ಅವರ ಹತ್ರ ಸ್ವಲ್ಪ ಕೇಳೋಣ, ಹೇಗೆ ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಎಲ್ಲ. ಬನ್ನಿ ಹೋಗೋಣ.
ಕಾಲಿಂಗ್ ಬಿಲ್ ಮಾಡಿದ್ರು.
ಹಾಂ, ಓಕೆ.
ಅವರು ಕೂಡ ಬೇಗ ಹೇಳ್ತಾರೆ, ಬೇಗ ಎದ್ದೇಳ್ತಾರೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ.
ಹ್ಞೂ.
ಆಗ ಅವರು ಅಲ್ಲಿಂದ ಬರೋದು ನೋಡಿದ್ದಾರೆ.
ಹಾಂ, ಒಳಗಡೆ ಬರೋದಾ?
ಅಲ್ಲಲ್ಲ, ಹೊರಗಡೆ ಕಾಮ್ ಹೊರಗಡೆಯಿಂದ ಬರೋದು ನೋಡಿದ್ದಾರೆ.
ಹೊರಗಡೆ. ಹ್ಞೂ.
ಅದು ನೋಡಿದಾಗ ಬಂದವರು ಕಾಲಿಂಗ್ ಬಿಲ್ ಮಾಡಿದ್ರು.
ಹಾಂ
ನಾನೇನು ತಿಳ್ಕೊಂಡೆ, ಮೇಗಡೆ ಹುಡುಗರು ನೀರಿಲ್ವೇನೋ ಮೋಟ್ರ್ ಆನ್ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಅಂತ.
ಹಾಂ
ಹಾಗೆ ಎದ್ದು ಬಂದೆ. ಆಗ ಅವರು ಹೇಳಿದರು, ಇಲ್ಲಿ ಹಾವು ಬಂತು, ದೊಡ್ಡ ಹಾವು ಅಂದರೆ ದೊಡ್ಡ ಹಾವು ಅಂತ ಅಂತ ಹೇಳಿದರು.
ಹಾಂ. ಸೊ ಅದು ಎಲ್ಲಿ ಇತ್ತು ಅಂತ ತೋರಿಸಿ. ಇಲ್ಲಿಂದ ಒಳಗಡೆ ಬಂತಾ?
ಹಾ, ಇಲ್ಲಿಂದ ಒಳಗೆ ಬಂದೈತೆ. ಅವರು ಲೈಟು ಗೇಟ್ ಹಾಕುವಾಗ ಪೂರ್ತಿ ಹಾಕಿಲ್ಲ, ಆದ್ರೂ ಕೂಡ ಇಲ್ಲೂ ಬರ್ಬೋದಲ್ಲ.
ಓಕೆ. ಹಾಂ ಹಾಂ, ಬರ್ಬೋದು. ಹೌದು, ಇಲ್ಲಿ ಅಡಿಯಿಂದ ಬರ್ಬೋದಲ್ವಾ?
ಹಾ ಬರ್ ಹಾ ಬರ್ಬೋದು ಬರ್ಬೋದು.
ಇಲ್ಲಿ ಅಡಿಯಿಂದ. ಹಾಂ. ಹ್ಞೂ. ಸೊ ಹಾವು ಎಲ್ಲಿ?
ಅದು ಬಂದದ್ದು ನಾನು ಹಿಂದೆ ಬಂದು ಲೈಟ್ ಹಾಕುವಂತ ಹಿಂದೆ ಬಂದು ಬಾಗಿಲು ತೆಗೆದು ಬಾಗಿಲು ತೆಗೆದು ಬಂದೆ.
ಹಾಂ ಹಾಂ
ಅದು ಅಲ್ಲಿಂದ ಅಲ್ಲಿವರೆಗೂ ಮಲಗಿದ್ದೆ.
ಹಾಂ.
ಆಗ ನೋಡಿ ನನಗೆ ಈಗಲೂ ಕೂಡ ಮಾತಾಡಲಿಕ್ಕೆ ಅದು ಹಡಗಿದ್ದು ಇಲ್ಲಿ
ಅದು ಎಲ್ಲಿ ಅಡಗಿತ್ತು? ಹಾಂ, ಇದರ ಅಡಿಯಲ್ಲಿ ಹೋಗಿತ್ತಲ್ವಾ? ಓಕೆ, ಹೌದು.
ಇದ್ರೊಳಗೆ.
ಹಾಂ ಹಾಂ,
ಹಾ, ಇದ್ರೊಳಗೆ ಇತ್ತು ಅದು
ಅದು ಕಂಪ್ಲೀಟ್ ಹಾವು ಒಳಗಡೆ ಇತ್ತು. ಹಾಂ.
ಕಂಪ್ಲೀಟ್ ಫುಲ್ ಇಷ್ಟು ಎತ್ತರ ಇತ್ತು, ಇಷ್ಟು ಎತ್ತರ ಇತ್ತು.
ಹ್ಞೂ. ಹಾಂ. ಸೊ ಹೇಗೆ ಅನಿಸ್ತು ನಿಮ್ಗೆ ಅದು? ಅಂದರೆ ನಿಮ್ಮ ಮನೆಗೆ ಬಂದಿತ್ತು, ನಾವು ಈ ಥರ ಎಲ್ಲ ವಿಡಿಯೋ ನೋಡ್ತೀವಿ ಅಲ್ವಾ?
ಹ್ಮ್
ಸೊ ಈಗ ನಿಮ್ಮ ಮನೆಗೆ ಬಂದಿತ್ತು, ನಿಮಗೆ ಹೇಗೆ ಅನಿಸ್ತು ಅದು?
ಹೆದರಿಕೆ ಆಯ್ತು, ತುಂಬಾನೇ ತುಂಬಾನೇ ಹೆದರಿಕೆ ಆಯ್ತು.
ತುಂಬ ಹೆದರಿಕೆ ಆಯಿತು. ಹಾಂ
ಆವಾಗ ಅಲ್ಲೇ ಇಲ್ಲಿ ಲೈಟ್ ಹಾಕಿ ನಾನು ಅಲ್ಲೇ ಕೂತೆ ಚೇರ್ ಹಾಕೊಂಡು.
ಹಾಂ,
ಮತ್ತೆ ಅವರು ಬರೋವರೆಗೂ ಕಾಯ್ಬೇಕಲ್ಲ, ಮತ್ತೆ ಆಚೆ ಈಚೆ ಎಲ್ಲಾದ್ರೂ ಹೋದ್ರೆ ಅಂತ ಅಂತ ಅದು ಗೊತ್ತಾಗಲ್ವಲ್ಲ, ಅಲ್ಲೇ ಕೂತು ಕಾದೆ.
ಹೌದು ಹೌದು ಹೌದು. ಹಾಂ
ಮತ್ತೆ ಅದು ಅವರು ಬರುವಾಗ ಒಂದು ಏಳು ಗಂಟೆ ಆಯ್ತು.
ಹಾಂ. ನೀವು ಅವ್ರಿಗೆ ಕಾಲ್ ಮಾಡಿದ್ರಿ? ನಿಮ್ಮ ಹತ್ರ ನಂಬರ್?
ಇಲ್ಲ, ಅವರು ನಿಮಗೆ ಯಾರು ಕಳ್ಸಿದ್ದಾರೆ ಅವ್ರು ಮಾಡಿದ್ದಾರೆ.
ಹಾಂ, ಅವ್ರು ಕಾಲ್ ಮಾಡಿದ್ರು. ಓಕೆ.
ಹ್ಞೂ, ಅವ್ರು ಕಾಲ್ ಮಾಡಿದ್ರು.
ಹಾಂ, ಓಕೆ.
ಅವ್ರು ಕಾಲ್ ಮಾಡಿ ಆಗ ನಾನು ಅಲ್ಲೇ ಕೂತೆ, ಆಗ ಎಲ್ಲಾದ್ರೂ ಹೋಗ್ತದ ಅಂತ ಅಲ್ಲೇ ಕಾದು ಕೂತೆ.
ಹಾಂ
ಮತ್ತೆ ಏಳು ಗಂಟೆ ಕಳೆಯುವಾಗ ಅವರು ಬಂದರು.
ಹಾಂ. ಎಷ್ಟು ಜನ ಬಂದರು?
ಅವರೇ ತುಂಬ ಇಬ್ಬರು ಬಂದಿದ್ರು.
ಹಾಂ, ಸರಿ. ಅವರು ಹಾಂ,
ಅವರೇ ನನಗೆ ತುಂಬ ಸಹಾಯ ಮಾಡಿದ್ದು. ನಮ್ಮ ಹಸ್ಬೆಂಡ್ ಕೂಡ ಇಲ್ಲ, ಅವರು ಕೂಡ ಹೋದ್ರು ಕೆಲಸಕ್ಕೆ.
ನೀವು ಮನೇಲಿ ಒಬ್ಬರೇ ಇರೋದಾ?
ಒಬ್ಬರೇ ಇರೋದೀಗ.
ಹಾಂ,
ಮಗಳಿದ್ಲು, ಅವಳೀಗ ಬೇರೆ ಮನೆ ಮಾಡ್ಕೊಂಡು ಹೋಗಿದ್ದಾಳೆ.
ಸರಿ. ಹಾಂ ಹಾಂ.
ನಾನೀಗ ಒಬ್ಳೆ. ಮಗ ಒಬ್ಬ ಇದರಲ್ಲಿದ್ದಾನೆ, ಚೆನ್ನೈಲಿದ್ದಾನೆ, ಕಲಿತಾ ಇದ್ದಾನೆ, ಪಿ ಎಚ್ ಡಿ ಕಲಿತಾ ಇದ್ದಾನೆ.
ಹ್ಞೂ. ಹಾಂ,
ಇನ್ನೊಬ್ಬ ಮಗ ಮೈಸೂರಲ್ಲಿದ್ದಾನೆ.
ಓಕೆ. ಸೊ ಮೂರು ಜನ ಮಕ್ಕಳು.
ಈಗ ಸದ್ಯಕ್ಕೆ ನಾನು ಒಬ್ಳೆ.
ಹಾಂ, ಒಬ್ಬಳೇ. ಹಾಂ ಹಾಂ, ಸರಿ.
ಮೂರು ಜನ ಮಕ್ಕಳಂದ್ರೆ ಒಬ್ಬ ತಂಗಿ ಮಗ, ಅವನಿಗೆ ತಂದೆ ಇಲ್ಲ.
ಹಾಂ
ನಾವೇ ನಮ್ಮ ಮಗನ ಥರ ಸಾಕಿ ಎಲ್ಲ ನಾವೇ ಇದು ಮಾಡ್ತಾ ಇರೋದು.
ಹಾಂ. ಸೊ ಎಸ್, ನೋಡಿದ್ರಿ ಅಲ್ವಾ, ಇಲ್ಲಿ ಹಾವು ಬಂದು ಇದರ ಒಳಗಡೆ ಇತ್ತು.
ಹ್ಞೂ,
ಸೊ ನೋಡಿ, ಅಲ್ಲಿಂದ ಬಂದಿತ್ತಂತೆ ಹಾವು.
ಹಾ, ಬಂದ ಗೇಟಿಂದ ಬಂತು.
ಹಾಂ.
ಅವರು ಹೇಳಿದ್ರು, ನಾನು ಬಂದು ನೋಡುವಾಗ ಇದ್ದಿತ್ತು.
ಹಾಂ.
ಮತ್ತೆ ಇಲ್ಲಿ ಮತ್ತು ಅಲ್ಲಿಂದ ಅಷ್ಟು ದೊಡ್ಡ ಹಾವು ಅದು. ನನಗೆ ನೋಡುವಾಗ ನನಗೆ ಸ್ವಲ್ಪ ಬಿ ಪಿ ಐತೆ, ಸ್ವಲ್ಪ ಏನು ಬಿ ಪಿ ಐತೆ, ಆದ್ರಿಂದ ನನಗೆ ಆಗ್ಲೇ ಇಲ್ಲ ತಡ್ಕೊಳ್ಳಿಕ್ಕೆ.
ಹಾಂ. ಹಾಂ.
ಆದ್ರೂ ಕೂಡ ನಾನು ಎಲ್ಲರೂ ಕೂಡ ಬಂದು ಇಲ್ಲಿ ಕಾದು ಕುತ್ಕೊಳ್ಳಿಕ್ಕೆ ಬರ್ತಾರೆ. ಅವರು ಬೆಳ್ ಬೆಳಗ್ಗೆ ಅವ್ರ ಕೆಲಸಕ್ಕೆ ಅವ್ರು ಹೋಗ್ಲೇಬೇಕಲ್ಲ.
ಹೌದೌದು.
ಆಗ ನಾನು ಅಲ್ಲಿ ಕೂತೆ. ಮತ್ತೆ ಅವರು ಅವರು ನಿಮ್ಗೆ ಯಾರು ಕಳ್ಸಿದ್ದಾರೆ, ಅವರು ನನಗೆ ನನಗೆ ತುಂಬ ಸಹಾಯ ಮಾಡಿದ್ರು.
ಹಾಂ. ಸೊ ಎಸ್, ನೋಡಿದ್ರಲ್ವಾ, ಭಯಾನಕ ಆದ ಸ್ಟೋರಿ ಇದು.
ಹೌದು
ಆ್ಯಂಡ್ ನೀವು ತುಂಬ ಎಚ್ಚೆತ್ಕೊಳ್ಬೇಕಾಗಿದೆ ಈ ಥರ ಎಲ್ಲ. ಆ್ಯಂಡ್ ತುಂಬ ಹುಲ್ಲೆಲ್ಲ ಇರೋದ್ರಿಂದ ಕೂಡ ಜಾಸ್ತಿ ಬರೋದಲ್ವಾ?
ಹೌದೌದು, ಅಲ್ಲಿ ಆ ಕಡೆ ಎಲ್ಲ ಕಾಡೆಲ್ಲ ಉಂಟಲ್ಲ, ಆ ಕಾಡೆಲ್ಲ.
ಹೌದು ಹೌದು. ನೋಡಿ ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಹುಲ್ಲುಗಳೆಲ್ಲ ಬಂದಿದೆ ಅಂತ. ಆ, ಇಲ್ಲಿನ ಜನರಿಗಂತೂ ತುಂಬಾ ಭಯ ನೋಡಿ, ಯಾರು ಬಂದು ತೆಗೆಯೋದು ಕೂಡ ಇಲ್ಲ. ಸೊ ಇಲ್ಲಿನ ಕಾರ್ಪೊರೇಟರ್ನವರಿಗೆ ನನ್ನ ಒಂದು ರಿಕ್ವೆಸ್ಟ್ ಜನರ ಕಡೆಯಿಂದ, ದಯವಿಟ್ಟು ಈ ರೋಡ್ ಸೈಡ್ ಅಲ್ಲಿ ಇರೋ ಎಲ್ಲ ಹುಲ್ಲುಗಳನ್ನು ತೆಗೆಸಿ. ಆ, ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ದಯವಿಟ್ಟು ಇದು ಈ ವಿಡಿಯೋನ ದಯವಿಟ್ಟು ಆದಷ್ಟು ಬೇಗ ಈ, ಆ, ನಮ್ಮ ಏರಿಯಾದ ಕಾರ್ಪೊರೇಟರ್ನವರಿಗೆ ತಲುಪಿಸ್ಬೇಕಂತ ಎಲ್ರಿಗೂ ಒಂದು ವಿನಂತಿ. ಎಸ್, ಈ ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.